ಜೂನಿಯರ್ ಸೈಂಟಿಸ್ಟ್ ಆಗಿ ನಾಲ್ಕೂವರೆ ಐದು ವರ್ಷ ಕೆಲಸ ಮಾಡಿ. ಯಾಕಂದರೆ ನಮ್ಮ ಕಾಲೇಜಲ್ಲಿ, ನಮ್ಮ ಈವನ್ ವೆಟರ್ನರಿಯಲ್ಲೂ ನಾವು ಎಲ್ಲ ಡಿಸೀಸ್ ಓದ್ತೀವಿ, ಆಯಿತಾ? ಇದು ಅಸ್ತಮಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಚಳಿಯಲ್ಲಿ ಹೋಗಬಾರ್ದು, ಧೂಳಲ್ಲಿ ಹೋಗಬಾರ್ದು, ಅದು ತಿನ್ನಬಾರ್ದು, ದಿನಾಲು ಸ್ಪ್ರೇ, ಅದು ಏನಂತೀರಿ, ಪಂಪ್ ಯೂಸ್ ಮಾಡಬೇಕು, ಈ ಥರ ಎಲ್ಲ ಇತ್ತು. ಬಟ್ ಅಲ್ಲಿ ಕಾಲೇಜಲ್ಲಿ ನಾನು ಸ್ವಲ್ಪ ಏನೇನೋ ಪ್ರಯೋಗ ಮಾಡಿ, ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ ಟ್ರೈ ಮಾಡಿದಾಗ ಅಸ್ತಮ ಹೋಯಿತು. ಈಗ ಇಪ್ಪತ್ನಾಲ್ಕು ವರ್ಷ ಆಗಿದೆ, ಇನ್ನೂ ತನಕ ನನಗೆ ಅಸ್ತಮ ಅಟ್ಯಾಕ್ ಬಂದಿಲ್ಲ. ನಾನು ಬರೀ ಮೂರು ತಿಂಗಳು ಜಾಗಿಂಗ್ ಮಾಡಿದ್ದಕ್ಕೆ ಹೋಯ್ತು. ಆಮೇಲೆ ಫಾರ್ಮಾಸ್ಯೂಟಿಕಲ್ಸ್ಗಳು ಅವರ ಲಾಭ ಸಲುವಾಗಿ, ಸೊ ಉದಾಹರಣೆಗೆ ಜ್ವರಕ್ಕೆ ಔಷಧಿ ಬಹಳ ಕಮ್ಮಿ ರೇಟಲ್ಲಿ ಸಿಗ್ತದೆ, ಆಯಿತಾ? ಬಟ್ ಕ್ಯಾನ್ಸರ್ ಔಷಧಿ ನೋಡಿ ಎಷ್ಟು ಕಾಸ್ಟ್ಲಿ, ಆಯಿತಾ? ಬಟ್ ಎರಡು ತಯಾರಾಗೋದು ಒಂದೇ ಫ್ಯಾಕ್ಟ್ರಿಯಲ್ಲಿ, ಒಂದು ನಮ್ಮ ಸುಣ್ಣ ಸಿಮೆಂಟ್ ತಯಾರಾದಂಗೆ ಅದು ತಯಾರಾಗ್ತದೆ. ಪ್ರೊಡಕ್ಷನಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಯಾವ ರೋಗದ ಬಗ್ಗೆ ಜನ್ ಜನರಲ್ಲಿ ಜಾಸ್ತಿ ಭಯ ಇದೆಯೋ, ಆತಂಕ ಇದೆಯೋ, ಅಪಾಯ ಇದೆಯೋ, ಅದನ್ನು ರೇಟ್ ಹೆಚ್ಚಿಗೆ ಮಾಡಿ ಇಟ್ಟು ಲಾಭ ಮಾಡಿ ಪಡ್ಕೊಳ್ಳೋದು, ಆಯಿತಾ? ಸೊ ಈ ಥರದ್ದು ಬಹಳಷ್ಟು ವಿಷಯಗಳು ನಾನಲ್ಲಿ ನೋಡಿದೆ. ನಾನೇನೋ ಪ್ರೊಫೆಸರ್ ಆಗಿದ್ದೀನಿ, ಎಲ್ಲೋ ಕಾಡಲ್ಲಿ ಒಂದು ಸಂಸ್ಥೆ ಇದೆ, ಅಲ್ಲಿ ಪ್ರೊಫೆಸರ್ ಆಗಿದ್ರೆ ಯಾರಿಗೂ ಏನೂ ಅಭ್ಯಂತರ ಇಲ್ಲ. ಬಟ್ ಈ ಥರ ಬಂದು ಬದುಕ್ತಾ ಇದ್ದರೆ ಅಭ್ಯಂತರ ಇದೆ. ಆ ಸೋರಿಯಾಸಿಸಿಂದ ಮತ್ತು ವಿಟಿಲಿಗೋ, ಎಕ್ಸಿಮಾ, ಇಸುಬು, ಆಮೇಲೆ ಬಿ ಪಿ, ಶುಗರ್, ಥೈರಾಯ್ಡ್ ಸಮಸ್ಯೆ, ಸ್ಪಾಂಡಿಲೈಟಿಸ್, ಬೆನ್ನು ನೋವು, ಮೊಳಕಾಲು ನೋವು, ಮೂಲವ್ಯಾಧಿ, ಮತ್ತು ಇತ್ತೀಚೆಗೆ ಕ್ಯಾನ್ಸರ್ ಸಲುವಾಗಿ ಸೀಮಾರುಬಾನು ನಾವು ಬೆಳೆಸಿ ಕೊಡ್ತಾ ಇದ್ದೀವಿ. ಪ್ಲಸ್ ಅದ್ರ ಜೊತೆ ಪ್ರತಿಯೊಬ್ಬರಿಗೆ ಆದಷ್ಟು ಎರಡು ತಾಸು ಮೂರು ತಾಸು ಅವ್ರ ಜೊತೆ ಕೂತ್ಕೊಂಡು ಆಹಾರದ ಶೈಲಿ ಎಲ್ಲ ಹೇಳ್ಕೊಟ್ಟು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಆಯಿತಾ? ಸೊ ಇವಳಿಗೆ ನಾನು ಏನು ಹೇಳಿದೆ, ನೀನು ಹತ್ತು ಲ್ಯಾಂಗ್ವೇಜ್ ಕಲಿಬೇಕು, ಕನ್ನಡ, ಹಿಂದಿ, ಇಂಗ್ಲೀಷ್ ಅದು ನಡೀತಾ ಇದೆ, ಮನೆಯಲ್ಲೇ ಇದೆ. ಸೊ ನೆಕ್ಸ್ಟ್ ನಿನ್ನ ಚಾಯ್ಸ್, ಯಾವ್ದು ಕಲಿತೀನಿ ನಾನು ಹೇಳಲ್ಲ, ಅದು ನಿನ್ನ ಚಾಯ್ಸ್. ಸೊ ಇದು ಓದ್ತಾ ಓದ್ತಾ ಅವಳಿಗೊಂದು ನಾನು ಗ್ರೀಕ್ ಕಲಿತೀನಿ ನೆಕ್ಸ್ಟ್ ಅಂತ.
ಹೌದಾ, ನಿನ್ನೆನೆ.
ಇಲ್ಲ, ಇಬ್ಬರು ಮಕ್ಕಳಿದ್ದಾರೆ, ಹದಿನಾಲ್ಕು ಮತ್ತು ಹತ್ತು. ಆಸ್ಪತ್ರೆ ನೋಡಿಲ್ಲ ಅವರು. ಇದರಲ್ಲಿ ನಮಗೆ ಸಾಲ ಮಾಡೋ ಅವಶ್ಯಕತೆ ಇಲ್ಲ, ಇ ಎಮ್ ಐ ಇಲ್ಲ, ಲೋನ್ ಇಲ್ಲ, ಒಂದ್ಸರಿ ಜಾಗ ತಗೊಂಡ್ರೆ ಮುಗ್ದೇ ಹೋಯ್ತು.
ಸರ್, ಈಗ ನೀವು ಇಲ್ಲಿ ಈಗ ಬಂದು ಇಲ್ಲಿ ನೆಲೆಸ್ಲಿಕ್ಕೆ ಮೂಲ ಕಾರಣ ಅಥವಾ ನಿಮ್ಗಲ್ಲಿ ನೀವು ಮೊದಲು ಇಲ್ಲಿ ಬರೋಕ್ಕಿಂತ ಮೊದಲು ಏನು ಕಲ್ತಿದ್ರಿ ಅಥವಾ ಏನು ಕೆಲಸ ಮಾಡ್ತಾ ಇದ್ರಿ, ನಿಮ್ದು ಒಟ್ಟು ಬ್ಯಾಕ್ಗ್ರೌಂಡ್?
ಬ್ಯಾಕ್ಗ್ರೌಂಡ್ ಬೇಸಿಕಲಿ ನಾವು ಬಸವ ಕಲ್ಯಾಣದವರು, ರಾಜೇಶ್ವರ್ ಅಂತ ಊರಿದೆ ಅಲ್ಲ, ಅಲ್ಲಿ ನವೋದಯ ಶಾಲೆ, ಬಸವ ಕಲ್ಯಾಣ ಹತ್ರ ನವೋದಯ ಸ್ಕೂಲ್ ಇದೆ, ಅಲ್ಲಿ ಪ್ರೈಮರಿ ಎಜುಕೇಷನ್. ಆಮೇಲೆ ವೆಟರ್ನರಿ ಡಾಕ್ಟರ್ ಆಗಿದ್ವಿ ನಾವು ಎರಡು ಸಾವಿರ ನಾಲ್ಕರಲ್ಲಿ ವೆಟರ್ನರಿ ಡಾಕ್ಟರ್ ಆಗಿ ಪಾಸ್. ಬೀದರ್ನಲ್ಲಿ ಯೂನಿವರ್ಸಿಟಿ ಇದೆ ಅಲ್ಲ, ಅಲ್ಲಿ ಅದು ಮೊದಲು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿದಾಗ ಇತ್ತು, ಯು ಎಸ್ ಧಾರವಾಡ. ಅಲ್ಲಿ ನನಗೆ ಸಣ್ಣವರಿದ್ದಾಗಿಂದ ದಮ್ಮು ಇತ್ತು, ಅಸ್ತಮ ಇತ್ತು. ಸೊ ಅದು ಹದಿನೈದು ವರ್ಷದಿಂದ ಅದು ಅಸ್ತಮ ಆಗಿ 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 ಸಾಕಾಗಿ ನನಗೆ ಆ ರೋಗಗಳ ಬಗ್ಗೆ ಸ್ವಲ್ಪ ಕ್ಯೂರಿಯಾಸಿಟಿ ಬಂದಿತ್ತು. ಯಾಕಂದರೆ ನಮ್ಮ ಕಾಲೇಜಲ್ಲಿ, ನಮ್ಮ ಈವನ್ ವೆಟರ್ನರಿಯಲ್ಲೂ ನಾವು ಎಲ್ಲ ಡಿಸೀಸ್ ಓದ್ತೀವಿ, ಆಯಿತಾ? ಇದು ಅಸ್ತಮಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಚಳಿಯಲ್ಲಿ ಹೋಗಬಾರ್ದು, ಧೂಳಲ್ಲಿ ಹೋಗಬಾರ್ದು, ಅದು ತಿನ್ನಬಾರ್ದು, ದಿನಾಲು ಸ್ಪ್ರೇ, ಅದು ಏನಂತೀರಿ, ಪಂಪ್ ಯೂಸ್ ಮಾಡಬೇಕು, ಈ ಥರ ಎಲ್ಲ ಇತ್ತು.
ಬಟ್ ಅಲ್ಲಿ ಕಾಲೇಜಲ್ಲಿ ನಾನು ಸ್ವಲ್ಪ ಏನೇನೋ ಪ್ರಯೋಗ ಮಾಡಿ, ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ ಟ್ರೈ ಮಾಡಿದಾಗ ಅಸ್ತಮಾ ಹೋಯಿತು. ಈಗ ಇಪ್ಪತ್ನಾಲ್ಕು ವರ್ಷ ಆಗಿದೆ, ಇನ್ನೂ ತನಕ ನನಗೆ ಅಸ್ತಮಾ ಅಟ್ಯಾಕ್ ಬಂದಿಲ್ಲ.
ಹ್ಮ್.
ನಾನು ಬರೀ ಮೂರು ತಿಂಗಳು ಜಾಗಿಂಗ್ ಮಾಡಿದ್ದಕ್ಕೆ ಹೋಯ್ತು ಆಯಿತಾ. ಸೊ ಇದು ಒಂದು ಘಟನೆ. ವಿಷಯಗಳು ಅಷ್ಟು ಕಾಂಪ್ಲಿಕೇಟೆಡ್ ಇಲ್ಲ, ಸರಳವಾಗಿದ್ದಾವಂತ ಅಲ್ಲಿಂದ ನನಗೆ ತಲೆಯಲ್ಲಿ ಇದು ಶುರುವಾಗಿದ್ದು. ಹಾಗೇ ಮುಂದೆ ಹೋಗ್ತಾ ಹೋಗ್ತಾ ಇದ್ದಂಗೆ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೋಬೇಕು ಅಂತ ಔಷಧಿ ವಿಜ್ಞಾನ ಓದಕ್ಕೆ ಹೋದೆ ನಾನು. Himachal Pradesh, Palampur, pharmacology and toxicology ಅಂತಾರೆ ಅದಕ್ಕೆ. ಸೊ ಮತ್ತೆ ವಾಪಸ್ ಬಂದು ವೆಟರ್ನರಿ ಆಫೀಸರ್ ಆಗಿ ಕೆಲಸ ಸೇರಿಕೊಂಡೆ. ಸೊ ಅಲ್ಲಿ ಒಂದೆರಡು ಎರಡು ಮೂರು ತಿಂಗಳು ವೆಟರ್ನರಿ ಆಫೀಸರ್ ಕೆಲಸ ಮಾಡಿ ಅಲ್ಲಿ ಏನು ಚಾಲೆಂಜಸ್ ಕಾಣಲಿಲ್ಲ ನನಗೆ, ಆಯಿತಾ. ಒಂದು ನಾಲ್ಕೈದು ಪೇಷಂಟ್ಸ್ ಡೈಲಿ, ಎರಡು ಗಂಟೆ ಕೆಲಸ, ಬೇರೆ ಟೈಮಲ್ಲಿ ಏನೂ ಕೆಲಸ ಇರಲಿಲ್ಲ. ಸೊ ಇನ್ನು ಮುಂದೆ ಓದಬೇಕು ಅಂತ C D R I Lucknow, Central Drug Research Institute, ಅಲ್ಲಿಗೆ ಹೋದೆ. ಅಲ್ಲಿ ಜೆ ಎನ್ ಯು ಅಲ್ಲಿ ಪಿ ಎಚ್ ಡಿ ಸಲುವಾಗಿ ಅಡ್ಮಿಷನ್ ತೊಗೊಂಡಿದ್ದೆ. ಅಲ್ಲಿ ಜೂನಿಯರ್ ಸೈಂಟಿಸ್ಟ್ ಆಗಿ ನಾಲ್ಕೂವರೆ ಐದು ವರ್ಷ ಕೆಲಸ ಮಾಡಿ. ಅಲ್ಲಿ ಔಷಧಿ ವಿಜ್ಞಾನದ ಸಂಶೋಧನೆ ನಮ್ಮ ದೇಶದಲ್ಲಿ ಒಂದು ಹ ನೆಹರು ಟೈಮಲ್ಲಿ ಶುರುವಾಗಿರೋ ಸಂಸ್ಥೆ ಅದು C D R I. So ಔಷಧಿ ವಿಜ್ಞಾನಕ್ಕೆ ಬೇಕಾಗಿರುವ, ಔಷಧಿ ಡೆವಲಪ್ಮೆಂಟ್ಗೆ ಬೇಕಾಗಿರುವ ಎಲ್ಲ ಕೆಲಸಗಳಲ್ಲಿ ನಡೀತಾ ಇರ್ತದೆ. ಆದರೆ ನಾನೇನು ನೋಡಿದೆ, ಅದೆಲ್ಲ ನಡೀತಾ ಇರೋದು ಸೈಂಟಿಸ್ಟ್ಗಳು ಮಾಡೋದು ಕೆಲಸ, ಅವರ ಸ್ಯಾಲ್ರಿ ಸಲುವಾಗಿ, ಅವರ ಅವಾರ್ಡ್ ಸಲುವಾಗಿ, ಅವರ ಪ್ರಮೋಷನ್ ಸಲುವಾಗಿ, ಆಮೇಲೆ ಪೇಟೆಂಟ್ ಮಾಡ್ಕೊಳ್ಳೋದು, ಆಮೇಲೆ ಫಾರ್ಮಸ್ಯೂಟಿಕಲ್ಸ್ಗಳು ಅವರ ಲಾಭ ಸಲುವಾಗಿ. ಸೊ ಉದಾಹರಣೆಗೆ ಜ್ವರಕ್ಕೆ ಔಷಧಿ ಬಹಳ ಕಮ್ಮಿ ರೇಟಲ್ಲಿ ಸಿಗ್ತದೆ, ಆಯಿತಾ. ಬಟ್ ಕ್ಯಾನ್ಸರ್ ಔಷಧಿ ನೋಡಿ ಎಷ್ಟು ಕಾಸ್ಟ್ಲಿ, ಆಯಿತಾ. ಬಟ್ ಎರಡು ತಯಾರಾಗೋದು ಒಂದೇ ಫ್ಯಾಕ್ಟ್ರಿಯಲ್ಲಿ, ಒಂದು ನಮ್ಮ ಸುಣ್ಣ ಸಿಮೆಂಟ್ ತಯಾರಾದಂಗೆ ಅದು ತಯಾರಾಗ್ತಾ ಇರುತ್ತೆ. ಪ್ರೊಡಕ್ಷನಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಯಾವ ರೋಗದ ಬಗ್ಗೆ ಜನ್ ಜನರಲ್ಲಿ ಜಾಸ್ತಿ ಭಯ ಇದೆಯೋ, ಆತಂಕ ಇದೆಯೋ, ಅಪಾಯ ಇದೆಯೋ, ಅದನ್ನು ರೇಟ್ ಹೆಚ್ಚಿಗೆ ಮಾಡಿ ಇಟ್ಟು ಲಾಭ ಮಾಡಿ ಪಡ್ಕೊಳ್ಳೋದು,
ಹ್ಮ್.
ಆಯಿತಾ. ಸೊ ಈ ಥರದ್ದು ಬಹಳಷ್ಟು ವಿಷಯಗಳು ನಾನಲ್ಲಿ ನೋಡಿದೆ. ಸೊ ಇದು ಒಂಥರ ಡಿಪ್ರೆಷನ್ ಅನ್ಬೋದು, ಫ್ರಸ್ಟ್ರೇಷನ್ ಅನ್ಬೋದು, ಆ ಥರ ನಡೀತಾ ಇತ್ತು ಒಳಗೆ. ಇದರಲ್ಲಿ ಹೆಂಗೆ ಸಾಗಬೇಕು ನಾನು ಮುಂದೆ, ಇದು ಬೇರೆ ದಾರಿ ಗೊತ್ತಿಲ್ಲ. ಅದು ಆದಾಗ ಮತ್ತೆ ವನ್ಯಜೀವಿ ಸಂಶೋಧನಾ ಸಂಸ್ಥೆ ಅಂತ ಇದೆ ಕೊಡಗಿನಲ್ಲಿ, ಮಡಿಕೇರಿ ಜಿಲ್ಲೆಯಲ್ಲಿ. ಅಲ್ಲಿ ನಾಲ್ಕೈದು ವರ್ಷ ಕೆಲಸ ಮಾಡಿದ್ವಿ. ಅಲ್ಲಿ ಪ್ರಾಣಿಗಳಿಗೆ ನೋಡಿದಾಗ ಅದಕ್ಕೆ ಯಾವುದು ರೋಗನೇ ಇಲ್ಲ. ನಾನು ಹೇಳ್ತಾ ಇರ್ತೀನಲ್ಲ, ಪ್ರಾಣಿಗಳಿಗೆ ರೋಗನೇ, ಅಲ್ಲಿ ಅದನ್ನು ನೋಡಿದೆ ನಾನು. ಸೊ ವೆಟರ್ನರಿ ಓದಬೇಕಾದ್ರೆ ನಮ್ಮ ಸಾಕು ಪ್ರಾಣಿ ಮತ್ತು ಹೈನ, ಹೈನುಗಾರಿಕೆ, ಕುರಿ ಸಾಕಾಣಿಕೆ ಇದೆಲ್ಲ ನೋಡಿದೆ. ಅಲ್ಲಿ ಸೆಂಟ್ರಲ್ ಡ್ರಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಹೋದಾಗ ಹ್ಯೂಮನ್ ಮೆಡಿಸಿನ್ ಸ್ಟಡಿ ಆಯಿತು ಅಲ್ಲಿ ಬಹಳಷ್ಟು.
ಹ್ಮ್
ಸೊ ಮೂರು ನನಗೆ ನೋಡೋದಕ್ಕೆ ಸಿಕ್ತು. ಸರಿ, ಅದು ಆಯಿತು. ಆಮೇಲೆ ಮದುವೆ ಆಯಿತು, ಮಕ್ಕಳಾದರು. ನನ್ನ ಹೆಂಡತಿಗೆ ಸೋರಿಯಾಸಿಸ್ ಇದೆ, ಆಯಿತಾ, ಆವಾಗಿಂದ ಮೊದಲಿಂದ. ಸೊ ಸೋರಿಯಾಸಿಸ್ ಆಟೋಇಮ್ಯೂನ್ ರೋಗ, ಅಸ್ತಮಾ ಹೋಗೋದಿಲ್ಲ ಅಂತ ಹೇಳ್ತಾರಲ್ಲ, ಸೋರಿಯಾಸಿಸು ಹೋಗೋದಿಲ್ಲ. ಅದಕ್ಕೆ ಸ್ಟೆರಾಯ್ಡ್ಸ್ ಹಾಕಬೇಕು, ಇಂಜೆಕ್ಷನ್ ಕೊಡಬೇಕು, ಮ್ಯಾನೇಜ್ ಮಾಡಬೇಕು ಅಂತ. ಬಟ್ ಅದು ಅವಳಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ. ಸೊ ಅದಕ್ಕೆ ನಾವು ಇದಕ್ಕೆಲ್ಲೋ ಪರಿಹಾರ ಸಿಗುತ್ತಾ ಅಂತ ಹುಡುಕ್ತಾ ಇದ್ವಿ. ಅದು ಪರಿಹಾರ ಆಯಿತು. ನ್ಯಾಚುರಲಿ ಕೆಲವೊಂದು ಗಿಡಮೂಲಿಕೆಗಳು ಬಳಸಿ ನಾವು ಸಂಜೀವಿನಿ ಆಯಿಲ್ ಅಂತ ಮಾಡ್ತೀವಲ್ಲ, ಅದು ಅದೇ ಅದು. ಪ್ಲಸ್ ನನ್ನ ಮೊದಲನೇ ಮಗಳು ಆದ್ಯ, ಇವಳು ನಾನು ನನಗೆ ಶಾಲೆಗೆ ಹೋಗೋದು ಇಷ್ಟ ಇಲ್ಲ ಅಂತ ಹೇಳಕ್ ಶುರು ಮಾಡಿದ್ಲು. ಇವಳು ಸಣ್ಣದು ಯಾವ್ದು ಯಾವ ಸ್ಕೂಲ್ ಅದು, play home play home play home play school ಅಂತ ಮಾಡ್ತಾರೆ ನೋಡಿ.
ಹ್ಮ್.
ಅಲ್ಲಿ ಒಂದು ಆರು ತಿಂಗಳು ಹೋದ್ಲು. ಆಮೇಲೆ ನನಗೆ ಶಾಲೆಗೆ ಇಷ್ಟ ಇಲ್ಲ, ಆಯ್ತು ನಿನ್ನ ಮನೆಯಲ್ಲೇ ಇರು, ಶಾಲೆಗೆ ಬೇಡ ಅಂತ ಅವಳಿಗೆ ಮನೆ ಕರ್ಕೊಂಡ್ ಬಂದ್ವಿ. ಸೊ ಹುಡುಕಾಟ ಶುರು ಆಯ್ತು. ಇದು ಶಾಲೆಗೆ ಹೋಗ್ತಾ ಇಲ್ಲ, ಈಗ ಬೇಡ ಅಂತಾಳೆ, ನಾನು ನೌಕರಿ ಮಾಡಬಾರ್ದು ಅನ್ನಿಸ್ತಾ ಇದೆ, ಈಗ ಎಲ್ಲಿ ಬದುಕಬೇಕು, ಏನ್ ಮಾಡ್ಬೇಕು, ಆಯ್ತಾ ನೋಡಿ. ಅದಕ್ಕಿಂತ ಮೊದಲು ನನ್ನ ನೌಕರಿ ನಿರ್ಧಾರ ಮಾಡ್ತಾ ಇದೆ, ನಾನು ಎಲ್ಲಿ ಬದುಕಬೇಕು, ಏನ್ ಮಾಡ್ಬೇಕು ಅಂತ. ಅದಕ್ಕೆ ನಾವು ರೆಡಿ ಇದೀವಿ, ಅದು ಎಲ್ಲೇ ಕರ್ಕೊಂಡು ಹೋಗ್ಲಿ ನಾವು ರೆಡಿ ಇದೀವಿ, ಆಯ್ತಾ. ನಾನೇನೋ ಪ್ರೊಫೆಸರ್ ಆಗಿದ್ದೀನಿ, ಎಲ್ಲೋ ಕಾಡಲ್ಲಿ ಒಂದು ಸಂಸ್ಥೆ ಇದೆ, ಅಲ್ಲಿ ಪ್ರೊಫೆಸರ್ ಆಗಿದ್ರೆ ಯಾರಿಗೂ ಏನೂ ಅಭ್ಯಂತರ ಇಲ್ಲ. ಬಟ್ ಈ ತರ ಬಂದು ಬದುಕ್ತಾ ಇದ್ರೆ ಅಭ್ಯಂತರ ಇದೆ, ಆಯ್ತಾ. ಸೊ ನಿಧಾನಕ್ಕೆ ನಮಗೆ ನಮ್ಮ ಜೀವನ ಶೈಲಿ ಸಲುವಾಗಿ ಕೃಷಿ ಮಾಡೋದಕ್ಕಿಲ್ಲ, ಒಂದು ರಿಮೋಟ್ ಏರಿಯಾದಲ್ಲಿ ಯಾವುದೋ ಊರು ಸುತ್ತಮುತ್ತ, ಹಳ್ಳಿ ಸುತ್ತಮುತ್ತ ಸಣ್ಣದೊಂದು ಜಾಗ, ಒಂದು ಅರ್ಧ ಎಕರೆ ಜಾಗ ತಗೊಂಡು ಇರಬೇಕು ಅಂತ ಯೋಚನೆ ಬರಕ್ಕೆ ಶುರು ಆಯ್ತು. ಆ ಥರ ಇದ್ದು ಮಕ್ಕಳ ಶಿಕ್ಷಣ, ನಮ್ಮ ಆರೋಗ್ಯ, ನಮ್ಮ ತರಕಾರಿ ಹಣ್ಣು, ತರಕಾರಿ ಹಣ್ಣು ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ, ಸಿಗೋದು ಇಲ್ಲ. ಎಲ್ಲ ಫಾಸ್ಟಾಗಿ ಬೆಳೆಸಿರೋದು, ಗೊಬ್ಬರ ಹಾಕಿ ಬೆಳೆಸಿರೋದು, ಸ್ಪ್ರೇ ಮಾಡಿ ಬೆಳೆಸಿರೋದು, ಆಯಿತಾ. ತರಕಾರಿಯಲ್ಲಿ ಸ್ಪ್ರೇ ಮಾಡಿದಾಗ ಒಂದು ಏನು ಸಮಸ್ಯೆ ಆಗ್ತದೆ, ತೊಗರಿಯಲ್ಲಿ ಸ್ಪ್ರೇ ಮಾಡಿದಾಗ ತೊಗರಿದ್ ನೋಡಿ ಆರು ತಿಂಗಳು ಅದರದ್ದು ಅವಧಿ ಬೆಳೆಯೋದು. ಸ್ಪ್ರೇ ಮಾಡಿದಾಗ ಏನೋ ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದು ಸ್ಪ್ರೇ ಮಾಡಿರೋದು ಅದರ ಕನ್ಸಂಟ್ರೇಷನ್ ಕಮ್ಮಿ ಆಗ್ತದೆ. ತರಕಾರಿಯಲ್ಲಿ.
ತರಕಾರಿ ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆಲ್ಲ ಮಾರ್ಕೆಟಿಗೆ ಬರ್ತದೆ, ಒಂದು ತಿಂಗಳಿಗೆ ದೇಡ್ ತಿಂಗಳಿಗೆ. ಸೊ ಅದರಲ್ಲಿ ಸ್ಪ್ರೇ ಮಾಡಿರೋದೆಲ್ಲ ಹಾಗೆ ಉಳಿದಿರ್ತದೆ. ಸೊ ನಮಗೆ ಏನು ಅನ್ನಿಸ್ತು, ನಾವು ಸ್ವಲ್ಪ ತರಕಾರಿ ಆದರೂ ಬಳಸ್ಕೋಬೇಕು, ಹಣ್ಣಾದರೂ ಬಳಸ್ಕೋಬೇಕು, ಅದಕ್ಕೆ ಸ್ವಂತ ಜಾಗ ಬೇಕು ಅಂತ. ಅರ್ಧ ಎಕರೆ ಜಾಗ ಹುಡುಕ್ತಾ ಇದ್ವಿ, ಅರ್ಧ ಎಕರೆ ಯಾರು ಕೊಡಲಿಲ್ಲ. ಆಯ್ತಂತ ಒಂದು ಎಕರೆ ತೊಗೊಂಡ್ವಿ. ಸೊ ಸಾವಿತ್ರಿ ಹೇಳಿದ್ರು, ಇದನ್ನೇ ನಾವು ನಾವೇನು ಸಂಜೀವಿನಿ ಸೋರಿಯಾಸಿಸ್ ಸಲುವಾಗಿ ಒಳ್ಳೆ ಕೆಲಸ ಮಾಡಿದೆ, ಇದನ್ನೇ ನಮ್ಮ ಒಂದು ಬಿಸ್ನೆಸ್ ಆಗಿ ಯೂಸ್ ಮಾಡ್ಕೋಬೋದು, ಭಾಳ ಜನರಿಗೆ ಅವಶ್ಯಕತೆ ಇದೆ ಇದೆ ಇದ್ರದ್ದು, ಆಯಿತಾ. ಸೊ ಮಾಡಿದ್ವಿ, ಜನ ಬರ್ತಾ ಬರಕ್ಕೆ ಶುರು ಮಾಡಿದ್ರು, ಬರ್ತಾ ಇದ್ದಾರೆ. ಆ ಸೋರಿಯಾಸಿಸಿಂದ ಮತ್ತು ವಿಟಿಲಿಗೋ, ಎಕ್ಸಿಮಾ, ಇಸುಬು, ಆಮೇಲೆ ಬಿ ಪಿ, ಶುಗರ್, ಥೈರಾಯ್ಡ್ ಸಮಸ್ಯೆ, ಸ್ಪಾಂಡಿಲೈಟಿಸ್, ಬೆನ್ನು ನೋವು, ಮೊಳಕಾಲು ನೋವು, ಮೂಲವ್ಯಾಧಿ, ಮತ್ತು ಇತ್ತೀಚೆಗೆ ಕ್ಯಾನ್ಸರ್ ಸಲುವಾಗಿ ಸೀಮಾರುಬಾನು ನಾವು ಬೆಳೆಸಿ ಕೊಡ್ತಾ ಇದ್ದೀವಿ. ಪ್ಲಸ್ ಅದ್ರ ಜೊತೆ ಪ್ರತಿಯೊಬ್ಬರಿಗೆ ಆದಷ್ಟು ಎರಡು ತಾಸು ಮೂರು ತಾಸು ಅವ್ರ ಜೊತೆ ಕೂತ್ಕೊಂಡು ಆಹಾರದ ಶೈಲಿ ಎಲ್ಲ ಹೇಳ್ಕೊಟ್ಟು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಆಯಿತಾ. ಇದರಲ್ಲಿ ಕೌನ್ಸ್ಲಿಂಗ್ ಮೇಲೆ ಅತಿ ಹೆಚ್ಚು ಫೋಕಸ್ ಕೊಡ್ತೀವಿ ನಾವು. ಅವರು ಅವರು ಬರೀ ಔಷಧಿ ಯೂಸ್ ಮಾಡಬೇಕು ಅಂತಿಲ್ಲ, ಮನೆಯಲ್ಲಿ ಅವರು ಏನು ಆಹಾರ ತಿಂತಾ ಇದ್ದಾರೆ, ಅದರಲ್ಲಿ ಏನೇನು ತಪ್ಪಿದೆ ಅವರಿಗೆ ಅದು ಹೇಳಿ ತಿಳಿಸಿ ಅದರಲ್ಲಿ ಬದಲಾವಣೆ ಮಾಡ್ಕೋಬೇಕು ಅವರು. ಸೊ ನಮ್ಮ ಕ್ಯಾಂಪ್ ಮಾಡೋದು ಎಲ್ಲ ಅದ್ರ ಸಲುವಾಗಿನೇ, ಆಯಿತಾ. ಕ್ಯಾಂಪ್ ಮಾಡಿದಾಗ ಪ್ರೋತ್ಸಾಹನೆ ಕೊಡೋದಕ್ಕೆ ಜನರಿಗೆ, ನೋಡಿ ಇಲ್ಲಿ ಬೇರೆ ಬೇರೆ ಟೈಪ್ ಜನ ಬಂದಿರ್ತಾರೆ, ಆಯಿತಾ, ಅವ್ರ ಜೊತೆ ಮಾತಾಡಿ ಡೈರೆಕ್ಟ್ಲಿ ಅವರು ಈ ಬಿಳಿ ಮಚ್ಚೆ ಆದವರು ಬಂದಿರ್ತಾರೆ, ಅಲ್ಲಿ ಕಲಬುರಗಿಯಲ್ಲಿ ಬಂದಿದ್ರು. ಜನರಿಗೆ ನಂಬಿಕೆ ಇಲ್ಲ ಪಾಪ, ಅದು ಕಮ್ಮಿ ಆಗೋದಿಲ್ಲ ಅಂತ ಎಲ್ಲರೂ ಅದೇ ನಂಬಿಕೆ ಇದೆ ಎಲ್ಲರಿಗೂ, ಇದು ಕಮ್ಮಿನೇ ಆಗೋದಿಲ್ಲ ಅಂತ. ಸೊ ಕ್ಯಾಂಪ್ ಮಾಡೋದು ಅದ್ರ ಸಲುವಾಗಿ, ಪ್ಲಸ್ ನಮಗೆ ದುಡ್ಡು ಸಿಗ್ತದೆ, ಅದು ಅದು ಕೂಡ ಇದೆ, ನಾವು ಸ್ವಲ್ಪ ಮಾರಾಟನೂ ಮಾಡ್ತೀವಿ. <laughs> ಸೊ ಹೀಗೆ ನಡೀತಾ ಇದೆ. ಇಲ್ಲಿಗೆ ಅದೀವಿ, ಇದರಲ್ಲಿ ತೊಂದರೆ ಏನೂ ಆಗಿಲ್ಲ. ಈಗ ನೌಕರಿ ಮಾಡ್ಬೇಕಾದ್ರೆ ಅಲ್ಲಿಂದೇ ಒಂದು ಬೆಳಗ್ಗೆ ಎದ್ದು ಓಡಬೇಕು ಅಂಥದ್ದಿದ್ದೇ ಇರ್ತದೆ. ಇದರಲ್ಲಿ ಒಂದು ಕಳೆ ಬಂತು ತೆಗಿಬೇಕು ಅಂಥದ್ದೇನೋ ಒಂದು <laughs> ಅಂಥದ್ದೇನು ಅಪಾಯ, ಪ್ರಾಣ ಹೋಗುವಂಥದ್ದು. ಇನ್ಫ್ಯಾಕ್ಟ್ ಇದು ಇದು ಬಹಳ ಈಸಿ ಇದೆ ಈ ಈ ಜೀವನ ಶೈಲಿ. ಇದು ಬಹಳ ಹಳೆಯ ಜೀವನ ಶೈಲಿ, ಸರಳವಾಗಿ ತೋಟದಲ್ಲಿ ಬದುಕೋದು. ಸಿಟಿಯಲ್ಲಿ ಇರೋದು ಹೊಸ ಜೀವನ ಶೈಲಿ, ಅದು ಕಷ್ಟಕರ, ಆಯಿತಾ. ಇದರಲ್ಲಿ ನಮಗೆ ಸಾಲ ಮಾಡೋ ಅವಶ್ಯಕತೆ ಇಲ್ಲ, ಇ ಎಮ್ ಐ ಇಲ್ಲ, ಲೋನ್ ಇಲ್ಲ. ಒಂದ್ಸರಿ ಜಾಗ ತಗೊಂಡ್ರೆ ಮುಗ್ದೇ ಹೋಯ್ತು, ಆಯಿತಾ. ಕೆಲಸದಲ್ಲಿ ಬಾಸ್ ಇಲ್ಲ, ಸೊ ಓಡಾಟ ಇಲ್ಲ, ಇದು ಬಹಳ ಫ್ರೀಯಾಗಿ ಇರ್ಬೋದು ಇದರಲ್ಲಿ, ಆಯಿತಾ. ರೋಗಗಳಿಲ್ಲ. ಇಬ್ಬರು ಮಕ್ಕಳಿದ್ದಾರೆ, ಹದಿನಾಲ್ಕು ಮತ್ತು ಹತ್ತು, ಆಸ್ಪತ್ರೆ ನೋಡಿಲ್ಲ ಅವರು, ಆಯಿತಾ. ಹೊರಗೆ ಮಕ್ಕಳಿಗೆ ನೋಡಿದರೆ ಬಹಳ ದುಃಖ ಆಗ್ತದೆ. ಒಂದು ವರ್ಷದ ಮಗುವಿಗೆ ಡಯಾಬಿಟಿಸ್.
ಅದು ಏನು ಅದು, it's horrible. ಆ ಮಗುಗೆ ಏನು ಗೊತ್ತಾಗ್ತದೆ ಹೇಳಿ? ಕಂಟಿನ್ಯೂ ಇನ್ಸುಲಿನ್ ಹಚ್ಚಿರ್ತಾರೆ ಅದಕ್ಕೆ. ಅದು ಆಟ ಹೆಂಗೆ ಆಡ್ಬೇಕು ಮಗು, ಆಯ್ತಾ? ಈ ಥರ ಎಲ್ಲ ಇದೆ. ಇಲ್ಲಿಗೆ ಅದೀವಿ.
ಸರ್, ಈ ಒಟ್ಟಾರೆ ಈ ನಿಮ್ಮ ಜರ್ನಿ ಒಳಗ ನಿಮ್ಮ ಮನೆಯವರ ಪಾತ್ರ?
ಏ ಬರ, ಫೋಟೋ ತೆಗಿತಾರಂತ ನಮ್ದು ಬರ್.
ಇಲ್ಲ ಇಲ್ಲ, ನೀವು ಬರಲ್ಲ.
ನನ್ನ ಗಂಡ ಚಲೋ ಎಲ್ಲ ನೋಡಕಂತ ಹೇಳಿ ಬರಂಗಿಲ್ಲ.
ಹುಳ ಇದು ನಾ ಅವಾಗ ಇದನ್ನ ಹಿಂಗೆ ಎತ್ತಿ ನೋಡೀನಿ.
ಬರ್ರಿ. ಸುಮ್ಮನೆ. ಇಲ್ಲ ಇಲ್ಲ, ಸುಮ್ಮನೆ ಸುಮ್ಮನೆ.
ಇಲ್ಲ, ಓಕೆ, ನೆಕ್ಸ್ಟ್ ಟೈಮ್. ಸರಿ, ಆನ್ ಇದೆಯಾ? ಹ್ಞೂ. ನೋಡಿ, ಮದುವೆ ಆಗಿದೆ ಅಂದರೆ ನಾವು ಒಂದು ಮಾತು ಅರ್ಥ ಮಾಡ್ಕೋಬೇಕು. ಗಂಡ ಹೆಂಡತಿ ಇದು ಅತಿ ದೊಡ್ಡ, ಅಂದರೆ ಸಮಯ ನೋಡಿದಾಗ ಪ್ರತಿಯೊಬ್ಬರ ಜೀವನ ಗಂಡ ಹೆಂಡತಿ ಯಾವಾಗಿನ ತನಕ ಜೊತೆಗಿರ್ತೀವಿ, ಗಂಡ ಹೆಂಡತಿ ಸಂಬಂಧ ಯಾವಾಗಿನ ತನಕ ಇರ್ತದೆ? ಯಾರಾದ್ರೂ ಒಬ್ಬರು ಹೋಗೋ ತನಕ ಇರ್ತದೆ. ಸೊ ಇಪ್ಪತ್ತೈದು ವರ್ಷಕ್ಕೆ ಮದುವೆ ಆಗಿದೆ ಅಂತ ಇಟ್ಕೊಳ್ರಿ, ತೊಂಬತ್ತು ವರ್ಷ ತನಕ ಬದುಕ್ತಾ ಇದ್ದಾರೆ ಅಂತ ಇಟ್ಕೊಳ್ರಿ, ಎಷ್ಟು ಅರವತ್ತೈದು ವರ್ಷದ ಸಂಬಂಧ ಆಯ್ತದು. ಆ ಅಷ್ಟು ದೊಡ್ಡ ಸಂಬಂಧ ಯಾರ ಜೊತೆನೂ ಇರಲ್ಲ. ಸೊ ಇದು ಮದುವೆ ಆಗೋದ್ಕಿಂತ ಮೊದಲೇ ನಾವು ಒಂದಕ್ಕೊಂದು ಹೊಂದ್ಕೊಂಡಿರ್ಬೇಕು. ಕೆಲವೊಂದು ನಂದು ತಪ್ಪಿರ್ತವೆ, ಕೆಲವೊಂದು ನಂದು ಕನ್ಫ್ಯೂಷನ್ ಇರ್ತವೆ, ಅದೇ ಥರ ಅವ್ರದ್ದು ಇರ್ತವೆ. ಆದರೆ ನಾನು ಸರಿಯಾಗಿದ್ದಾಗ ನನಗೆ ಕಾನ್ಫಿಡೆನ್ಸ್ ಇರ್ತದೆ. ನನಗೆ ನಾನು ತಪ್ಪಾಗಿದ್ದಾಗ ಕನ್ಫ್ಯೂಸ್ ಕನ್ಫ್ಯೂಸ್ಡ್ ಆಗಿದ್ದಾಗ ಕಾನ್ಫಿಡೆನ್ಸ್ ಇರೋದಿಲ್ಲ ನನಗೆ, ಆಯಿತಾ? ಸೊ ನಾನು ಸರಿಯಾಗಿದ್ದಾಗ ನಾನು ಅದನ್ನು ಪದೇ ಪದೇ ಹೇಳ್ತೀನಿ. ಅದೇ ನಾನು ನಾನು ತಪ್ಪಾಗಿದ್ದಾಗ ಅವಳು ಹೇಳಿದಾಗ ಹೌದಲ್ಲ, ನಾನು ಅದು ಅವಳು ಕರೆಕ್ಟ್ ಇದೆಯಲ್ಲ ಅಂತ ಇದು ನನಗೆ ಅನ್ನಿಸ್ತದೆ. ಸೊ ಇಷ್ಟು ಒಂದು ಹೊಂದಾಣಿಕೆ ಮಾಡಿಕೊಂಡು ಕೆಲವೊಂದು ಗುಣಗಳು ಬದಲಿ ಮಾಡಿಕೊಂಡು ಜೊತೆಗಿರಬೇಕು ಅಂತ ಅವಳ ತಲೆಯಲ್ಲೂ ಇದೆ, ನಮಗೂ ಅದು ಇದೆ, ಗೊತ್ತಿಲ್ಲ ಎಲ್ಲಿಂದ ಬಂದಿದೆ. <laughs> ನಮಗೆ ಯಾವತ್ತೂ ಏನು ಕನ್ಫ್ಯೂಷನ್ಸ್ ಇದಾವೆ, ಇನ್ನೂ ಆದರೂ ಕನ್ಫ್ಯೂಷನ್ಸ್ ಬರ್ತವೆ. ಬಟ್ ನಾವು ಕನ್ಫ್ಯೂಷನ್ ಬಂದಾಗ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಆಯಿತಾ? ನಾನು ಹೇಳಿದ್ದೇ ಆಗಬೇಕು ಅಂತ ಬಯಸೋದಿಲ್ಲ. ಕೆಲವೊಂದು ಸರಿ ನಾನು ಹೇಳಿದ್ದೇ ಆಗಬೇಕು ಅಂತ ಒಳಗಿಂದ ಅನಿಸ್ತಾ ಇರ್ತದೆ, ಬಟ್ ಸ್ವಲ್ಪ ಸಮಯ ಆದಂಗೆ ಇಲ್ಲ ನಂದು ತಪ್ಪಿತ್ತು. ಸೊ ಇಷ್ಟು ನಾವು ಸ್ವಲ್ಪ ಬೆಳೆಸ್ಕೋಬೇಕು, ಆವಾಗಲೇ ಹೊಂದ್ಕೊಂಡು ಇರ್ಬೋದು. <laughs> ಸರಳತೆ, ನಾವು ಮದುವೆ ಆದಾಗ ಮತ್ತೆ ಇವನ್ ಇನ್ನೂ ತನಕ ನನ್ನ ಹೆಂಡತಿ ಅವಳೇ ಜಾಸ್ತಿ ಸರಳ ಸರಳವಾಗಿರೋದು ನನಗಿಂತ ಜಾಸ್ತಿ. ಯಾವುದು ಆಟ ಬಂಗಾರ ಅದು ಇದು ಆಸ್ತಿ ಪಾಸ್ತಿ ಎಂಥದ್ದೇನು ಕೇರ್ ಮಾಡಲ್ಲ. ಆರೋಗ್ಯವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ಯಾವುದೇ ಗೊಂದಲದಲ್ಲಿ ಹೋಗಬಾರ್ದು, ಆಯಿತಾ? ಇಂಥದ್ದು ನನಗೂ ಇರಲಿಲ್ಲ ಅದು, ನಾನು ಕಲಿತೆ ಅವಳಿಂದ ಈ ಥರ. ನಮ್ದೆಲ್ಲ ಕೆರಿಯರ್ ಮೈಂಡ್ ಸೆಟ್ ಇತ್ತು. ಸ್ಕೂಲು ಕಾಲೇಜು ಡಿಗ್ರಿ ಕಾಂಪಿಟೇಷನಲ್ಲಿ ಹೋದವರಲ್ಲ ನಾವು. All over India all over India ಇಷ್ಟು ರ್ಯಾಂಕು ಅದು ಇದು ಅದರ ಅದೇ ಬರ್ತದಲ್ಲ ಅದರಲ್ಲಿ. ಸೊ ಒಂದೇನೋ ಬ್ಯಾಲೆನ್ಸ್ ಮಾಡ್ಕೊಂಡಿವಿ. ಈಗ ಇವಳು ಇದು ಓದ್ತಾ ಇದ್ದಾಳಲ್ಲ, ಇದು ಸ್ವಲ್ಪ ಗ್ರೀಕ್ ಗ್ರೀಸ್ ಗ್ರೀಕ್ ರೋಮನ್ ಅಲ್ಲಿಂದು.
ಗ್ರೀಕ್ ರೋಮನ್ ಎರಡು.
ಸೊ ನಾನು ಒಂದು ಸ್ವಲ್ಪ ದಿವಸ ಹಿಂದೆ ಹೇಳಿದ್ದೆ, ಲ್ಯಾಂಗ್ವೇಜಿಂದ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗ್ತದೆ ಮಕ್ಕಳಿಗೆ, ಅಥವಾ ನಿಮಗೂ ಮೆಮೊರಿ ಪ್ರಾಬ್ಲಮ್ಸ್ ಆಗಬಾರ್ದು, ಬ್ರೈನ್ ಆ್ಯಕ್ಟಿವ್ ಆಗಿರಬೇಕು ಕೊನೆ ತನಕ ಅಂದರೆ ಆದಷ್ಟು ಜಾಸ್ತಿ ಲ್ಯಾಂಗ್ವೇಜಸ್ ಕಲಿಬೇಕು. ಮಕ್ಕಳಿಗೂ ಕೂಡ ಲ್ಯಾಂಗ್ವೇಜಸ್ ಎಷ್ಟು ಗೊತ್ತಿರ್ತಾವಲ್ಲ ಅಷ್ಟು ಬ್ರೈನು ಆ್ಯಕ್ಟಿವ್ ಆಗಿರ್ತದೆ, ಚೆನ್ನಾಗಿ ಡೆವಲಪ್ ಆಗ್ತದೆ, ಚೆನ್ನಾಗಿ ಕೆಲಸ ಮಾಡ್ತದೆ, ಮೆಮೊರಿ ಲಾಸ್ ಆಗೋದಿಲ್ಲ. ಸೊ ಇವಳಿಗೆ ನಾನು ಏನು ಹೇಳಿದೆ, ನೀನು ಹತ್ತು ಲ್ಯಾಂಗ್ವೇಜ್ ಕಲಿಬೇಕು. ಕನ್ನಡ, ಹಿಂದಿ, ಇಂಗ್ಲೀಷ್ ಅದು ನಡೀತಾ ಇದೆ, ಮನೆಯಲ್ಲೇ ಇದೆ. ಸೊ ನೆಕ್ಸ್ಟ್ ನಿನ್ನ ಚಾಯ್ಸ್, ಯಾವ್ದು ಕಲಿತೀನಿ ನಾನು ಹೇಳಲ್ಲ, ಅದು ನಿನ್ನ ಚಾಯ್ಸ್. ಸೊ ಇದು ಓದ್ತಾ ಓದ್ತಾ ಅವಳಿಗೊಂದು ನಾನು ಗ್ರೀಕ್ ಕಲಿತೀನಿ ನೆಕ್ಸ್ಟ್ ಅಂತ.
ಹೌದು, ಮೊನ್ನೆನೂ ಹೇಳಿದ್ದೆ.
ಸೊ ಅಲ್ಲಿ ಗ್ರೀಕ್ ಪುಸ್ತಕ ಹುಡುಕ್ ಹುಡುಕಿದ್ಲು ಸ್ವಪ್ನದಲ್ಲಿ ಇರಲಿಲ್ಲ, ರಷ್ಯನ್ ಸಿಕ್ತು, ರಷ್ಯನ್ ತೊಗೊಂಡು ಬಂದಿದ್ದಾಳೆ. ಅದು ಏನು ಮಾಡ್ತಾರೋ ಗೊತ್ತಿಲ್ಲ ಈಗ.